ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಇವತ್ತಿನ ಎಪಿಸೋಡಲ್ಲಿ ಅತಿ ಮುಖ್ಯವಾದ ಗಾರ್ಲಿಕ್, ಬೆಳ್ಳುಳ್ಳಿ, ಇದನ್ನು ಸೇವನೆ ಮಾಡಬೇಕು. ಪ್ರತಿನಿತ್ಯ ಎರಡೆರಡು ಸೇವನೆ ಮಾಡೋದು ಸಾಕು. ಅದರಿಂದ ನಮಗೆ ಎಷ್ಟೋ ಎಷ್ಟೋ ಅನುಕೂಲಗಳು ಜಾಸ್ತಿ ಇದೆ ಸ್ನೇಹಿತರೆ. ಕೆಲವರು ವಾಸನೆ ಅಂತಾರೆ, ಕೆಲವರು ತಿನ್ನೋಕ್ಕಾಗಲ್ಲ ಅಂತಾರೆ. ಈ ಸುಮ್ಮನೆ ಈ ಟ್ಯಾಬ್ಲೆಟ್ ಮೂಸು ನೋಡಿ, ಕೆಲವೊಂದು ಟಾನಿಕ್ ಮೂಸು ನೋಡಿ. ಏ ಟಾನಿಕ್ ಏನು ಸ್ವಲ್ಪ ಚೆನ್ನಾಗಿರ್ಬೋದು, ಮೂ ಇದು ವಾಸನೆ. ಆ ಟ್ಯಾಬ್ಲೆಟ್ ಮೂಸು ನೋಡಿ, ಅದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೆ, ಏನೇನು ರಾಸಾಯನಿಕ ಹಾಕಿರ್ತಾರೆ. ಕೆಲವು ವೆಜ್ ಇದೆ, ನಾನ್ ವೆಜ್ ಇದೆ. ಆ ನಾನ್ ವೆಜ್ಜಲ್ಲಿ ಎಲ್ಲ ಏನೇನೋ ಮಿಕ್ಸ್ ಮಾಡ್ತಾರೆ. ಇಂತಹ ಟ್ಯಾಬ್ಲೆಟನ್ನು ನೋಡಿ, ಇದು ನಾವು ಬೆಳೆಯುವಂತಹ, ರೈತರು ಬೆಳೆಯುವಂತಹ ಬೆಳ್ಳುಳ್ಳಿ ಪ್ರತಿಯೊಬ್ಬರೂ ಸೇವನೆ ಮಾಡಬೇಕಿದು. ನೋಡಿ, ಇದು ಮುಖ್ಯವಾಗಿ ಎದೆ, ಮೂಗು, ಗಂಟ್ಲು ಮತ್ತು ಈ ಕಫಾಗೆ, ಬಿ ಪಿ, ಶುಗರು, ಅನೇಕ ಅನೇಕ ಕಾಯಿಲೆಗಳಿಗೆ ಇದು ದಿವ್ಯ ಔಷಧಿ. ಇದು ಇದು ವೈರಸ್ಸನ್ನು ಜಾಸ್ತಿ ನಾಶ ಮಾಡೋ ಶಕ್ತಿ ಇದಕ್ಕಿದೆ. ಇದು ವೈರಾ ನಿರೋಧಕ ಶಕ್ತಿ, ಇದು ಶಿಲೀಂಧ್ರನಾಶಕ ಶಕ್ತಿ, ಇದು ಬ್ಯಾಕ್ಟೀರಿಯಾ, ಒಳ್ಳೆ ಬ್ಯಾಕ್ಟೀರಿಯಾ ಇಟ್ಕೊಂಡು ಕೆಟ್ಟ ಬ್ಯಾಕ್ಟೀರಿಯಾವನ್ನು ಸಹ ತೊಲಗಿಸುವ ಶಕ್ತಿ ಇದಕ್ಕಿದೆ. ಈ ಬ್ಯಾಕ್ಟೀರಿಯಾಗಳಲ್ಲಿ ಅನೇಕ ರೀತಿ ಬ್ಯಾಕ್ಟೀರಿಯಾಗಳನ್ನು ಇದು ಕೆಟ್ಟ ಬ್ಯಾಕ್ಟೀರಿಯಾ ಅಂದರೆ ನಾಶಪಡಿಸುತ್ತೆ. ಇದು ಒಳ್ಳೆ ಬ್ಯಾಕ್ಟೀರಿಯಾನ ರಕ್ಷಣೆ ಮಾಡ್ತಾಯಿದೆ. ಇದು ಒಳ್ಳೆ ಬ್ಯಾಕ್ಟೀರಿಯಾ ಫಂಗಲ್ ರಕ್ಷಣೆ ಮಾಡ್ತಾಯಿದೆ. ಇದು ಅಷ್ಟು ಶಕ್ತಿ ಇದಕ್ಕಿದೆ ಈ ಬೆಳ್ಳುಳ್ಳಿಗೆ. ಅದನ್ನು ಬಿಟ್ಟು ನಾವು ಆ ವಾಸನೆ ಈ ವಾಸನೆ, ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂದ್ಕೊಂಡು ನಾವೇನು ಮಾಡ್ತಾಯಿದ್ದೀವಿ, ನಾನಾ ರೀತಿಯ ಇದನ್ನು ಬಿಟ್ಟು ರಾಸಾಯನಿಕ ಮೊರೆ ಹೋಗ್ತಾಯಿದ್ದೀವಿ. ನಾವು ಈ ಯಾವುದೋ ಯಾವುದೋ ಮುಖಾಂತರ ಈ ಬೆಳ್ಳುಳ್ಳಿ, ಈ ಈರುಳ್ಳಿ, ಬೆಳ್ಳುಳ್ಳಿಯನ್ನು ಬೆಳಗಿನ ಜಾವ ತಿಂತಾ ಬಂದರೆ ಕೊಲೆಸ್ಟ್ರಾಲ್ ಹೋಗ್ತದೆ, ಬಿ ಪಿ ಹೋಗ್ತದೆ. ಮ ಹಿಂದೆ ಒಂದು ಎಪಿಸೋಡನ್ನು ಕೊಟ್ಟಿದ್ದೀವಿ, ಅನೇಕ ಕಾಯಿಲೆಗಳು ಹೋಗ್ತವೆ. ಆದರೆ ಇದು ಸಹ ಅಷ್ಟೇ, ನಮ್ಮಲ್ಲಿ ವೈರಾಣುಗಳು, ಸೂಕ್ಷ್ಮ ಜೀವಿಗಳು, ಸೂ ಕೆಲವೊಂದು ಬ್ಯಾಕ್ಟೀರಿಯಾ, ಫಂಗಲ್ ಇವೆಲ್ಲ ಶಿಲೀಂಧ್ರನಾಶಕಗಳೆಲ್ಲ ಇದು ನಾಶಪಡಿಸಿ ಒಳ್ಳೆಯದನ್ನು ಸಂರಕ್ಷಣೆ ಮಾಡೋ ಶಕ್ತಿ ಇದಕ್ಕಿದೆ. ಆದ್ದರಿಂದ ಪ್ರತಿನಿತ್ಯ ಎರಡು ಎಸಳನ್ನು ತಿನ್ನಿ ಸಾಕು, ಎರಡು ಎರಡು ಸಾಕು.
ಎರಡು ಸಾಕು, ತಿನ್ನಿ ಸಾಕು, ನಮಗೆ ಎಷ್ಟು ಲಾಭ ಇದೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.